Yadgir ಜಿಲ್ಲೆ ಹುಣಸಗಿ ತಾಲೂಕಿನ ನಾರಾಯಣಪುರ ಬಸವಸಾಗರ ಜಲಾಶಯದಲ್ಲಿ ಶುಕ್ರವಾರದಂದು ಅತಿ ಹೆಚ್ಚು ನೀರು ಸಂಗ್ರಹಣೆ ಆಗಿರುವುದರಿಂದ ನೀರನ್ನು ಹೊರಬಿಡಲಾಯಿತು. ಹೌದು, ಮಹಾರಾಷ್ಟ್ರದಲ್ಲಿ ಭಾರಿ ಮಳೆ ಆಗಿರುವುದರಿಂದ ಆಲಮಟ್ಟಿ ಜಲಾಶಯದಿಂದ ಅತಿ ಹೆಚ್ಚು ನೀರು ಹೊರಬಿಡುವುದರಿಂದ ಈ ನೀರನ್ನು ಸಹ ಹೊರಬಿಡಲಾಯಿತು. ಇದು ಮೂರು ಗಂಟೆ ಸುಮಾರಿಗೆ ಇಪ್ಪತ್ತೆರಡು ಕ್ರಸ್ಟ್ ಗೇಟ್ಗಳ ಮೂಲಕ ಪ್ರಸ್ತುತ ನಾಲ್ಕುನೂರ ತೊಂಬತ್ತೊಂದು ಪಾಯಿಂಟ್ ಎಪ್ಪತ್ತೈದು ಮೀಟರ್ ನೀರನ್ನ ಹೊರಬಿಡಲಾಯಿತು. ಪ್ರಸ್ತುತ ಆಲಮಟ್ಟಿಯಿಂದ ಹೊರಬಿಡಲಾದ ನೀರು ಎಪ್ಪತ್ತು ಸಾವಿರ ಕ್ಯೂಸೆಕ್ ನೀರಾಗಿ ಹರಿದು ಬರುತ್ತಿದ್ದು ಕಾರಣದಿಂದ ಕೃಷ್ಣಾ ನದಿ ಪ್ರಸ್ತುತ ಸುಮಾರು ಮೂರು ಗಂಟೆಯ ಹೊತ್ತಿಗೆ ಅರವತ್ತೆಂಟು ಸಾವಿರದ ಒಂಬೈನೂರ ಇಪ್ಪತ್ತು ಎಫರ್ಟ್ ನೀರನ್ನು ಹೊರಬಿಡಲಾಯಿತು. ಒಟ್ಟು ಪ್ರಸ್ತುತ ನೀರು ಸಂಗ್ರಹಣೆ ಕೃಷ್ಣಾ ನದಿಯಲ್ಲಿ ಮೂವತ್ತೊಂದು ಪಾಯಿಂಟ್ ಜೀರೋ ಒಂದು ಸೊನ್ನೆ ಟಿಎಂಸಿ ನೀರು ಸಂಗ್ರಹಣೆಯಾಗಿದೆ. ಅಂದರೆ ಸರಿಸುಮಾರು ತೊಂಬತ್ಮೂರು ಪಾಯಿಂಟ್ ಜೀರೋ ಒಂಬತ್ತರಷ್ಟು ಕೃಷ್ಣಾ ನದಿಯಲ್ಲಿ ನೀರು ಸಂಗ್ರಹಣೆಯಾಗಿದೆ. ಕೃಷ್ಣಾ ನದಿಯಲ್ಲಿ ಪ್ರಸ್ತುತ ಒಟ್ಟು ನೀರು ಸಂಗ್ರಹಣೆಯಾಗುವ ಸಾಧ್ಯತೆ ನಾಲ್ಕುನೂರ ತೊಂಬತ್ತೆರಡು ಪಾಯಿಂಟ್ ಎರಡು ಐದು ಎಂಎಂನಷ್ಟು ಇರ್ತದೆ. ಒಟ್ಟಾರೆ ಮೂವತ್ತ್ಮೂರು ಪಾಯಿಂಟ್ ಮೂರು ಒಂದು ಮೂರು ಟಿಎಂಸಿ ನೀರು ನಮ್ಮ ನದಿಯಲ್ಲಿ ಸಂಗ್ರಹಣೆ ಆಗಬಹುದು ಅಂತ ಪ್ರಭಾವಿ ಅಧಿಕಾರಿ ವಿಜೇಂದ್ರ ಅರಳಿ ಮಾಹಿತಿಯನ್ನ ನೀಡಿದ್ದಾರೆ. ಕ್ಯಾಮರಾಮನ್ ಲಾಲಸಿಂಗ್ ರಾಥೋಡ್ ಜೊತೆ Shivu Rathod, N K S T four news bureau, Yadgir.